ಭೂಹಿನ ಬಡ ರೈತರಿಗೆ ಹಕ್ಕುಪತ್ರ ನೀಡುವಂತೆ ಎ.ಐ.ಕೆ.ಎಸ್. ವತಿಯಿಂದ ಮನವಿ. ಮಾನ್ಯನಗರದ ತಹಸೀಲ್ದಾರ್ ಕಚೇರಿಯಲ್ಲಿ ಅಖಿಲ ಭಾರತ ಕಿಸಾನ್ ಸಂಘಟನೆ ತಾಲೂಕು ಸಮಿತಿ ವತಿಯಿಂದ ತಹಸೀಲ್ದಾರರಿಗೆ ಗ್ರೇಡ್ 2 ತಹಸೀಲ್ದಾರ್ ಅಬ್ದುಲ್ ವಾಹಿದ್ರವರ ಮೂಲಕ ಮನವಿ ಸಲ್ಲಿಸಿದರು. ಅಖಿಲ ಭಾರತ ಕಿಸಾನ್ ಸಮಿತಿಯ ತಾಲೂಕು ಅಧ್ಯಕ್ಷರು ಮುದುಕಪ್ಪ ನಾಯಕ್ ಮಾತನಾಡಿ, ತಾಲೂಕಿನ ಕುರುಡಿ ಗ್ರಾಮದಲ್ಲಿನ ಸರ್ಕಾರಿ ಜಮೀನಿನಲ್ಲಿ ಅನೇಕ ವರ್ಷಗಳಿಂದ ಭೂಹೀನ ಬಡ ರೈತರು ಸಾಗುವಳಿ ಮಾಡುತ್ತಾ ಬಂದಿದ್ದಾರೆ. ಸಾಗುವಳಿಯನ್ನು ಚಾಲ್ತಿ ಪಹಣಿ ಕಲಂ ನಂಬರ್ 12ರಲ್ಲಿ ಸಾಗುವಳಿದಾರ ರೈತರ ಹೆಸರು ನೋಂದಾಯಿಸಬೇಕು ಹಾಗೂ ರೈತರ ಕಬ್ಜಾ ಬಿಡಿಸಿದಂತೆ ರಕ್ಷಣೆ ನೀಡಬೇಕು. ಮಾನ್ವಿ ಮತ್ತು ಸಿರವಾರ ತಾಲೂಕುಗಳಲ್ಲಿನ ಚಿಕಲ್ಪರ್ವಿ, ಸಂಗಾಪುರ್, ಮುರಾಂಪುರ್, ಬುರಾಂಪುರ್, ಜೀನೂರ್, ಮದ್ಲಾಪುರ್ ಸೇರಿದಂತೆ ಅಮರಾವತಿ, ಬುದ್ದಿನ್ನಿ, ಕಂಬಳ್ನತ್ತಿ, ಮಾನಿ ಹಾಗೂ ಗೋರ್ಕಲ್, ಕುರುಡಿ ಹಾಗೂ ದದ್ದಲ್, ಹರ್ವಿ, ಕೆ ಗುಡ್ದಿನ್ನಿ ಗ್ರಾಮಗಳಲ್ಲಿ ಭೂಹೀನ ಬಡ ರೈತರು ಸರ್ಕಾರಕ್ಕೆ ಅರ್ಜಿ ನಮೂನೆ ಕಲಂ 50 ಮತ್ತು 53ರಲ್ಲಿ ಹಾಗೂ 57ರಲ್ಲಿ ಅರ್ಜಿಗಳನ್ನು ಸಲ್ಲಿಸಿದ್ದಾರೆ. ಕೂಡಲೇ ಅರ್ಜಿಗಳನ್ನು ಪರಿಶೀಲಿಸಿ ಅಕ್ರಮ ಸಕ್ರಮದಡಿಯಲ್ಲಿ ಭೂ ಮಂಜೂರಾತಿ ನೀಡುವುದಕ್ಕೆ ಸರ್ವೆ ನಂಬರ್ಗಳಲ್ಲಿ ಪಂಚನಾಮ ಜರುಗಿಸಿ ಚಾಲ್ತಿ ಪಹಣಿ ಕಲಂ ನಂಬರ್ 12ರಲ್ಲಿ ಸಾಗುವಳಿದಾರರ ಹೆಸರನ್ನು ನಮೂದಿಸಲು ಕ್ರಮ ಕೈಗೊಳ್ಳಬೇಕು ಹಾಗೂ ತಾಲೂಕಿನ ಬುರಾಂಪುರ ಗ್ರಾಮದಲ್ಲಿ ಸರ್ವೆ ನಂಬರ್ 54ರಲ್ಲಿ ಜಮೀನಿನಲ್ಲಿ ನಿವೇಶನ ರಹಿತ ಬಡ ಜನರಿಗೆ ನಿವೇಶನಗಳನ್ನು ಮಾಡಿ ಹಂಚಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಭಾರತ ಕಿಸಾನ್ ಸಮಿತಿಯ ತಾಲೂಕು ಉಪಾಧ್ಯಕ್ಷರಾದ ಆನಂದ್ ಭೋವಿ, ಸದಸ್ಯರಾದ ಯಲ್ಲಪ್ಪ ಕುರ್ಡಿ, ಅಮರೇಶ್ ನಾಯಕ್, ನರಸಪ್ಪ ಕಮಳ್ನತ್ತಿ, ದೇವೇಂದ್ರಪ್ಪ ನಾಯಕ್, ಆನಂದ್ ಕಮಳ್ನತ್ತಿ, ದಿಲೀಪ್ ಟೈಲರ್ ಸೇರಿದಂತೆ ಇನ್ನಿತರರು ಇದ್ದರು.